ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. Happy women's day, ಮಹಿಳಾ ದಿನಾಚರಣೆ ಆ, ಶುಭಾಶಯಗಳು ರೀ. ಆ, ನಮ್ಮ ಮಹಿಳಾ ಘಟಕದಿಂದ, ಅಂದರೆ ಇದು ಸವದತ್ತಿ ಮಹಿಳಾ ಘಟಕದಿಂದ ಇದೊಂದು ಫಂಕ್ಷನ್ ಆಯೋಜನೆ ಮಾಡಿದ್ದರು. ಎಲ್ಲ ಮ- ಮಹಿಳಾ ಮನೆಗಳು ಸೇರಿಬಿಟ್ಟು ಇದರಲ್ಲಿ ಏಜ್ ಲಿಮಿಟ್ ಅಂತಿಲ್ಲ, ಎಲ್ಲ ವಯಸ್ಕರ ಆ, ಹೆಣ್ಮಕ್ಳು ಇದರೊಳಗೆ ಪಾಲ್ಗೊಂಡಿದ್ದರು. ಇದ್ರಾಗ ಈ ಫಂಕ್ಷನ್ ಆಯೋಜನೆ ಮಾಡಿದ್ದು ಆ, ಅಂದರೆ ಇವರು ಯಾರ ಅಧ್ಯಕ್ಷತೆಯಿಂದ ನಡೆದಿದ್ದು ಅಂದರೆ ಶ್ರೀಮತಿ ಕಸ್ತೂರಿ ಹುಲಿಯವರಿಂದ. ಇವರು ಮಹಿಳಾ ಘಟಕದ ಅಧ್ಯಕ್ಷರು. ಇವರ ಉಸ್ತುವಾರಿಯಿಂದ ಈ ಫಂಕ್ಷನನ್ನ ನೆರವೇರ್ತಾರೆ. ಆಮೇಲೆ ಇದು ಆರ್ಗನೈಸಿಂಗ್ ಬೇಕಲ್ರಿ, ಸೊ ಆರ್ಗನೈಸಿಂಗ್ ಟೀಮ್ ಅಂತ ಹೇಳಿ ಮಾಡಿರೋದು ಒಂದು ಏಳೆಂಟು ಜನ ಹೆಣ್ಮಕ್ಳು ರೀ. ಎಲ್ಲರೂ ಮಸ್ತ್ ಏವನ್ ಆಗಿ ಇದನ್ನ ಆ, ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ಇವರು. ಅವರು ಬನ್ನಿ ಕಟ್ಟಿ ಓಣಿ ಹಾಗೆ ಇನ್ನು ಕೆಲ ಅವರ ಸಂಘಟಿಕರಿಂದ ಈ ಫಂಕ್ಷನನ್ನು ಆಯೋಜನೆ ಮಾಡಿದ್ದಾರೆ ರೀ ಅವರು. ನೋಡಿದ್ರೆ ಡೀಪ್ ಡಿಸ್ಕಷನ್ ಕೂಡ ನಡ್ಕೊಂತ ಎಲ್ಲಾನು ಅಚ್ಚುಕಟ್ಟಾಗಿ ಮಾಡಿದ್ರು. ನಮ್ಮ ಫ್ರೆಂಡ್ ನೋಡ್ರಿ ಜ್ಯೂಸ್ ಕೊಡ್ಲಿಕ್ಕತ್ತಾರ, ಪುದೀನ ಜ್ಯೂಸ್ ರೀ. ಹೆಂಗೆ ಹೇಳ್ತೀರಿ, ಮಸ್ತ್ ಐತ್ರಿ ಪುದೀನ ಜ್ಯೂಸರ. ಯಾಕಂದ್ರೆ ತಂಪು ಹೊತ್ತಿನಾಗ ತಂಪನ್ನು ಕುಡಿದು ನಾವು ತಣ್ಣಗೆ ಇರ್ತೇವಲ್ರಿ, ಅದಕ್ಕೆ ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಹರಟಿ ಹೊಡ್ಕೊಂಡು ಕುಂತಾರ್ರಿ ಅವರು. ಆಮೇಲೆ ಎಲ್ಲ ಹೆಣ್ಮಕ್ಳು ಆಲ್ಮೋಸ್ಟ್ ಎಲ್ಲರೂ ಬಂದಿದ್ರು. ಇದೆಲ್ಲ ಕಾರ್ಯಕ್ರಮ ನಡೆದಿದ್ದು ಸಂಜೆ ಮುಂದೆ ರೀ. ನೋಡಿದ್ರೆ ಜ್ಯೂಸಿಗಂತೂ ಎಲ್ಲರೂ ಎಷ್ಟು ಚಂದ ನೀ ಹಾಕಿ ಹಾಕಿ ಕೊಡ್ಲಿಕ್ಕತ್ತಾರ ಅಂತ ಹೇಳಿ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ್ಬಿಟ್ಟು ಹಿಂಗೆ ನೀಟಾಗಿ ಎಲ್ಲರಿಗೂ ಜ್ಯೂಸನ್ನು ಸಪ್ಲೈ ಮಾಡಿದ್ವಿ ರೀ. ಆ, ಅಲ್ಲದೆ ಈ ಜ್ಯೂಸು ಹಾಗೆ ಇದಕ್ಕೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ರಿ. ಊಟದ ವ್ಯವಸ್ಥೆ ಮತ್ತು ಇದು ಜ್ಯೂಸಿನ ವ್ಯವಸ್ಥೆ ಮಾಡಿರೋದು ಒಂದು ಪಟ್ಟಣ ಶೆಟ್ಟಿ ಅಂತ ಒಂದವರ ಇಬ್ಬರು, ಅಂದರೆ ಅವರ ಸೊಸೆಯರಾದಂಥ ರಾಜೇಶ್ವರಿ ಪಟ್ಟಣ ಶೆಟ್ಟಿ ಹಾಗೆ ಶಕುಂತಲಾ ಪಟ್ಟಣ ಶೆಟ್ಟಿ ಅವರು ಇದನ್ನು ಆಯೋಜನೆ ಮಾ ಅಂದ್ರೆ ಊಟದ ವ್ಯವಸ್ಥೆ ಮಾಡಿದ್ರು ರೀ. ಅವರು ಸ್ವಂತ ವ್ಯವಸ್ಥೆ ಮಾಡಿದ್ರು. ಆಮೇಲೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು. ನಿರೂಪಣೆ ಅಂತೂ ಎಲ್ಲರೂ ಮಸ್ತ್ ಮಾಡಿದ್ರು. ಸ್ಟೇಜ್ ಮೇಲೆ ಅಂತೂ ಗಣ್ಯರು ಆಗಮನ ಮಾಡಿದ ಮೇಲೆ ಇವರೆಲ್ಲರ ಹೆಸರು ಹೇಳ್ತಾ ಹೋಗ್ತೀನಿ ರೀ ನಾನು ನಿಮಗೆ. ಆ, ಕಸ್ತೂರಿ ಹು- ಹುಲಿಯವರು ಅಧ್ಯಕ್ಷರು ಹಾಗೂ ಉದ್ಪುಡಿಯವರು, ಪಟ್ಟಣ ಶೆಟ್ಟಿಯವರ ಮನೆತನದಾದಂಥ ರಾಜೇಶ್ವರ ಪಟ್ಟಣ ಶೆಟ್ಟಿ, ಶಕುಂತಲ ಪಟ್ಟಣ ಶೆಟ್ಟಿ ಹಾಗೆ ಗಂಗಾ ಪಟ್ಟಣ ಶೆಟ್ಟಿ, ಅಲ್ಲದೆ ಅನ್ನಪೂರ್ಣ ಲಂಬುನವರು ಕೂಡ ಇವರು ಮುನ್ನೋಳಿಯವರಿಂದ ಬಂದಿದ್ದರು ಟೀಚರು. ಸೊ ಅವರು ಆದಮೇಲೆ ನೆಕ್ಸ್ಟು ಹಾಡು ಆ, ಅಕ್ಕಮ್ಮ ಅಕ್ಕನ ಬಳಗದವರಿಂದ ಒಂದು ಹಾಡ್ರಿ. ಆಮೇಲೆ ಪೂಜೆ ಸಲ್ ಸಲ್ಲಿಕೆ ಆಯ್ತು ರೀ ನಮ್ಮ ಬಸವನವ್ರ ಫೋಟೋಗೆ. ನೆಕ್ಸ್ಟ್ ಎಲ್ಲರಿಗೂ ಪುಷ್ಪಾರ್ಚನೆ, ಅಂದ್ರೆ ಪುಷ್ಪ ಹೂಗುಚ್ಛ ಕೊಟ್ಟು ಎಲ್ಲ welcome ಮಾಡ್ಕೊಂಡಿದ್ವಿ ರೀ. ಎಲ್ಲ ಫಂಕ್ಷನ್ ಮಾತ್ರ ಅಚ್ಚುಕಟ್ಟಾಗಿ ನೀಟಾಗಿ ನಡೀತಾ ಇತ್ತು ಬಿಡ್ರಿ. ಎಲ್ಲರಿಗೂ ಆ, ಖುಷಿ ಆಯ್ತು. ಯಾಕಂದ್ರೆ ಯಾವ ಹೆಣ್ಮಕ್ಳು ಕೂಡ ಬೇಜಾರಿಂದ ಕೂಡಲಿಲ್ಲ, ಎಲ್ಲೂ ಬೋರಿಂಗ್ ಅನ್ನೋ ಅನಿಸ್ಲೇ ಇಲ್ಲ ರೀ. ಎಲ್ಲ ಮಸ್ತ್ ಮಾಡಿದ್ರು. ನಿರೂಪಣೆ ಎಲ್ಲ ಒಳಗೆ ಹೊಸಬ್ರು ಇದ್ದರ್ರಿ, ಆದ್ರೆ ಅವ್ರ ನಿರೂಪಣೆ ಅಂತೂ ಮಸ್ತ್ ಮಾಡಿದ್ರು ಬಿಡ್ರಿ ಅವರು. ಹಾಗೆ ಆ, ನಮ್ಮ ಇವರು ನೋಡ್ರಿ, ಆ್ಯಕ್ಚುಲಿ ಇವರು ನಮ್ಮ ಪಟ್ಟಣ ಶೆಟ್ಟಿಯ ಅಧ್ಯಕ್ಷರು ಗೊತ್ತಲ್ಲ ನೀವು, ಪ್ರವೀಣ್ ಪಟ್ಟಣ ಶೆಟ್ಟಿ ಅವರು ಕೂಡ ಅವರು ಕೂಡ ಆ, ಆಗಮನ ಮಾಡಿದ್ರಿ. ಅಲ್ಲದೆ ಇವರು ಸುಶೀಲಾ ಆ, ರ- ಸಿದ್ದರಾಮ ಮಠ ಅಂತ ಹೇಳ್ರಿ. ಇವರು ಅಸೊಂಡಿಯವ್ರಿ. ಈ ಒಬ್ರು ಹೆಣ್ಮಗಳು ನೋಡ್ರಿ, ಆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡ ಅಂತಾರಲ್ಲ, ಅದು ಸುಳ್ಳಲ್ರಿ. ಇವರು M B B S final year ರೀ, ಫ್ರೀ ಕೋಟಾದಾಗ ತೊಗೊಂಡಾರಿ. ಮಸ್ತ್ ಇವನ್ ಹುಡುಗಿ ಬಿಡ್ರಿ. ಮತ್ತು ಮತ್ತು ಇವರು ಅನ್ನಪೂರ್ಣ ಲಂಬನವರು, ಇವರು ಕೂಡ ಸ್ಪೀಚ್ ಒಳಗೆ ಎಲ್ಲ ಹೆಣ್ಮಕ್ಳು ಹೆಂಗಿರಬೇಕು, ಯಾರ್ಯಾರು ಎಷ್ಟು ಸಾಧನೆ ಮಾಡಿದ್ದಾರೆ, ಹಾಗೆ ಸುಧಾಮೂರ್ತಿ ಅವರ ಬಗ್ಗೆ, ಡಾಕ್ಟರ್ ಸುಧಾಮೂರ್ತಿ ಅವರ ಬಗ್ಗೆ ಇವರು ಕೂಡ ಎಷ್ಟು ಚಂದ ವರ್ಣನೆ ಮಾಡಿದರು. ಅವರು ಇಂಚಿಂಚು ಅವರ ಲೈಫ್ ಸ್ಟೈಲ್ನ ನೀಟಾಗಿ ವಿವರಣೆ ಮಾಡಿದ್ದಾರೆ. ಇವರು ಕೂಡ ಭಾಳ ಚಂದ ಮಾತಾಡಿದರು. ಹಾಗೆ ಇವರು ಪಟ್ಟ ಶೆಟ್ಟಿಯಾರ್ ಸುಸ್ತಾರಿ. ಇವರು ಅಂತೂ ಹಾಡು ಲಿರಿಕ್ಸ್ ಬರ್ಕೊಂಡ್ ಬಂದಿದ್ರು, ಹೇಳ್ತೇನೆ ರೀ ನಾನು. ಲಿರಿಕ್ಸ್ ಅಂತೂ ಇವರು ಓನ್ ಬರ್ಕೊಂಡ್ ಬಂದಿದ್ರು. ಸೊ ಹಾಡು ಟ್ಯೂನು ಒಂದು ಕನ್ನಡ ಸಾಂಗಿಗೆ ಕೂಡಿಸ್ಕೊಂಡಿದ್ರು. ಭಾಳ ಚಂದ ಅನಿಸ್ತು ರೀ, ಮತ್ತು ಕಣ್ಣಿಗೆ ಹಬ್ಬ ಅನಿಸ್ತು ಬಿಡ್ರಿ ನಮ್ಗೆ. ಹಾಡು ಹಾಡಿದಂತೂ ಭಾಳ ಏವನ್ ಆಗಿತ್ತು. ಹಾಗೆ ಇವರು ರಾಜೇಶ್ವರಿ ಅವರು ಆರೋಗ್ಯದ ಬಗ್ಗೆ ಎಷ್ಟು ಚಂದ ವಿವರಣೆ ಅಂತ ಕೊಟ್ಟರು ಇವರು. ನಿರೂಪಣೆ ಒಳಗೆ ಕೆಲವರು ಟೀಚರ್ಸ್ ಇದ್ರಿ, ಕೆಲವರು ನಾನ್ ಟೀಚರ್ಸ್ ಇದ್ರು. ಅವರು ಕೂಡ ಎಲ್ಲ ನಿರೂಪಣೆ ಒಳಗೆ ಎ ಒನ್ ಕೈ ಕೈ ಎತ್ತಿದ್ದು ಅಂತಂತಾರಲ್ಲ, ಸೊ ಅವರು ಎಲ್ಲ ಯಾವ್ದ್ರಲ್ಲೂ ಏನೂ ಮಿಸ್ ಆಗಲಿಲ್ಲ, ಅಷ್ಟು ಚಂದ ನಿರೂಪಣೆ ಅಂತ ಮಾಡಿದ್ರಿ ಇವರು. ಎಲ್ಲ ಹೆಣ್ಮಕ್ಳು ನೋಡ್ತಾ ಇದ್ರಲ್ಲ, ಎಲ್ಲರೂ ಎಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ಲಿಕ್ಕತ್ತಾರ ಅಂತ ಹೇಳಿ. ಯಾಕಂದ್ರೆ ಮಾತಾಗ್ಲಿ ಅವರು ಹೇಳೋ ನಡು ನಡು ಒಂದು ವಚನಗಳು ಎಲ್ಲರಿಗೂ ಅಟ್ರಾಕ್ಟ್ ಮಾಡ್ತಾ ಇತ್ತು.
ಮಾರ್ಚ್ ಎಂಟಂದರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ.
ಹಾಗೆ ನಮ್ಮ ಪ್ರವೀಣ್ ಪಟ್ಟಣ ಶೆಟ್ಟಿ ಅವರು ಅಧ್ಯಕ್ಷರಾದಂಥವ್ರು ಈ ಥರ ಫಂಕ್ಷನ್ಗಳಿಗೆ ನಾವು ಕುರ್ಚಿ ಹಾಗೆ ಮೈಕದ ವ್ಯವಸ್ಥೆ ಅಂತ ಫ್ರೀಯಾಗಿ ಮಾಡ್ಕೊಡ್ತೀನಿ ಅದಕ್ಕಾಗಿ ಅಂತ ಎಲ್ಲ ಹೇಳಿ ಭರವಸೆ ಕೊಟ್ಟರು. ಹಾಗೆ ಇವರು ಕಸ್ತೂರಿ ಹುಲಿ ಅಂತ ಹೇಳಿದ ಅಧ್ಯಕ್ಷರು, ಇವರು ಕೂಡ ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು, ಅವ್ರಿಗೆ ಸ್ಕೂಲಿಗೆ ಹೆಂಗೆ ವಾತಾವರಣ ಇರಬೇಕು, ವಚನಗಳ ಸ್ಪರ್ಧೆ ಎಲ್ಲ ಇಡೋದು, ಅದ್ರ ಬಗ್ಗೆ ಎಲ್ಲ ನೀಟಾಗಿ ವಿವರಣೆ ಕೊಟ್ರಿ. ಇವರು ನೋಡ್ರಿ, ನಮ್ದು ಹೇಳಿದ್ನಲ್ಲ ಸುಶೀಲಾ ಅಂತ ಹೇಳ್ರಿ ಸರ್, ಇವರು ಮಾಡಿದ್ದು ಸಾಧನೆನ ಅಲ್ರಿ ಆ್ಯಕ್ಚುಲಿ. ಹಿಂಗಾಗಿ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೀರಿ. ಇವ್ರಿಗಷ್ಟ ಅಂತಲ್ರಿ, ಗಣ್ಯವ್ರು ಯಾರ್ಯಾರು ಬಂದಿದ್ರು ಅವ್ರೆಲ್ಲರೂ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೀರಿ. ಇವರು ಹೆಂಗೆ ಎಷ್ಟೇ ಆಗಲಿ ಸನ್ಮಾನ ಅಂದ್ರೆ ಏನ್ರಿ, ನಮ್ಮ ಮಾಡಿರೋ ಕೆಲಸ ಇನ್ನೊಬ್ರಿಗೆ ಇಷ್ಟ ಆಗ್ಯದ, ಅವರು ಇದಕ್ಕೆ ಒಂದು ಥರ ಪ್ರೇರಣೆ ಅನ್ನೋ ರೀತಿಯಾಗಿ ಇರ್ಬೇಕ್ರಿ. ಅದಕ್ಕಾಗಿ ಇದು ಸನ್ಮಾನ ಕಾರ್ಯಕ್ರಮ ಅನ್ನೋದು ಇರ್ತೈತ್ರಿ ಅಷ್ಟೇ. ಅಷ್ಟು ಪಟ್ಟಣ ಶೆಟ್ಟಿ ಅಂತಂದವ್ರಿಗೆ ಸನ್ಮಾನ ಕಾರ್ಯಕ್ರಮ ನಡೀತ್ರಿ. ಇದೇ ಟೀಮ್ ನೋಡ್ರಿ ಈ ಫಂಕ್ಷನ್ ಆಯೋಜನೆ ಮಾಡಿದ್ದು. ಸೊ ಇದು ನೆಕ್ಸ್ಟ್ ಇದ್ದದ್ದು ಊಟದ ವ್ಯವಸ್ಥೆ ಮಾಡಿದ್ರಿ. ಊಟಕ್ಕಂತೂ ಸಿರಾ, ಪಲಾವು, ಹಾಗೆ ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಥರನೂ ಇಟ್ಟಿದ್ರು ರೀ. ಮಸ್ತಾಗಿತ್ತು ಬಿಡ್ರಿ ಅಡುಗೆ ಅಂತೂ ಮಸ್ತಾಗಿತ್ತು. ನನಗಂತೂ ಈ ಫಂಕ್ಷನ್ ಭಾಳ ಚಲೋ ಅನ್ನಿಸ್ತು, ಭಾಳ ಚಂದ ಅನ್ನಿಸ್ತು. ಇದೇ ರೀತಿಯಾಗಿ ನನ್ನ ಈ ವಿಡಿಯೋಗಳನ್ನ ಫುಲ್ ನೋಡ್ತಾ ಬರ್ರಿ. ಹಾಗೆ ನನ್ನ ವಿಡಿಯೋನ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching my video.